ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಧ್ಯಾನ ಶ್ಲೋಕದ ಮೂರನೆಯ ಶ್ಲೋಕದಲ್ಲಿದ್ದೇವೆ. ಈ ಒಂದು ಶ್ಲೋಕದಲ್ಲಿ ಮಹಾಭಾರತದ ಮುಖ್ಯ ಪಾತ್ರವನ್ನು ವಹಿಸಿ ನಾಯಕತ್ವ ಸ್ಥಾನದಲ್ಲಿ ಇದ್ದಂತಹ ಶ್ರೀಕೃಷ್ಣನಿಗೆ ನಮನವನ್ನ ಸಲ್ಲಿಸುತ್ತಿರುವಂತಹ ಒಂದು ಶ್ಲೋಕ. ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತ ದುಹೇ ನಮಃ ಎನ್ನುತ್ತಾ ಶರಣ್ಯರಿಗೆ, ಇಡೀ ಸಮಸ್ತ ಕುಲಕ್ಕೆ ಕೃಷ್ಣ ಕಲ್ಪವೃಕ್ಷವಿದ್ದಂತೆ ಅಂತ ಕೃಷ್ಣನಿಗೆ ನಮನ ಸಲ್ಲಿಸುತ್ತಿರುವಂತಹ ಶ್ಲೋಕದ ಬಗ್ಗೆ ಈ ದಿನ ನಾವು ತಿಳಿಯೋಣ. ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. ಪ್ರಪನ್ನ ಪಾರಿಜಾತಾಯ ಸ್ತೋತ್ರವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ. ಶ್ರೀಕೃಷ್ಣನು ಶರಣ್ಯರಿಗೆ ಕಲ್ಪವೃಕ್ಷದಂತೆ ಇರುವನು. ಕೈಯಲ್ಲಿ ಒಂದು ಕೋಲು ಹಿಡಿದುಕೊಂಡಿರುವನು, ಜ್ಞಾನ ಮುದ್ರೆಯನ್ನು ಧರಿಸಿರುವನು, ಗೀತಾ ಅಮೃತವನ್ನು ಕರೆಯುತ್ತಿರುವನು. ಇವನಿಗೆ ನಮಸ್ಕಾರ ಎಂದು ಧ್ಯಾನ ಶ್ಲೋಕದ ಮೂರನೆಯ ಶ್ಲೋಕವು ನಮಗೆ ತಿಳಿಸುತ್ತದೆ. ಮಹಾಭಾರತದ ಆರಾಧ್ಯ ಮೂರ್ತಿಯಾದ ಶ್ರೀಕೃಷ್ಣನನ್ನು ಈ ಮೂರನೆಯ ಶ್ಲೋಕದಲ್ಲಿ ಕೊಂಡಾಡಲಾಗಿದೆ. ಎರಡನೆಯ ಶ್ಲೋಕದಲ್ಲಿ ವ್ಯಾಸ ಮಹರ್ಷಿಗಳಿಗೆ ನಮನ ಸಲ್ಲಿಸಿದಂತಹ ಈ ಧ್ಯಾನ ಶ್ಲೋಕದ ಸಂಚಿಕೆ ಮೂರನೆಯ ಶ್ಲೋಕದಲ್ಲಿ ಸಾಕ್ಷಾತ್ ಶ್ರೀಕೃಷ್ಣನಿಗೆ ನಮಿಸುತ್ತಿದೆ. ಯಾರು ಶ್ರೀಕೃಷ್ಣನಲ್ಲಿ ಶರಣಾಗುವರೋ ಅವರಿಗೆ ಆತ ಕಲ್ಪವೃಕ್ಷವಿದ್ದಂತೆ. ಶರಣಾಗುವವನು ಹಿಂದೆ ಏನಾದರೂ ಆಗಿರಬಹುದು.
ಒಮ್ಮೆ ಅವನಲ್ಲಿ ಶರಣಾದರೆ ಸಾಕು, ಅವರು ಕೇಳುವುದನ್ನೆಲ್ಲ ಕೊಡುವನು. ಆದರೆ ಆತನಲ್ಲಿ ಶರಣಾಗುವುದು ಅಷ್ಟು ಸುಲಭವಲ್ಲ. ನಮ್ಮ ಅಹಂಕಾರವನ್ನೆಲ್ಲ ಸಂಪೂರ್ಣವಾಗಿ ಅವನಿಗೆ ಮಾರಿಕೊಳ್ಳಬೇಕು. ಯಾವಾಗ ನಾವು ನಮ್ಮನ್ನು ಅವನಿಗೆ ಅರ್ಪಣೆ ಮಾಡಿಕೊಳ್ಳುವೆವೋ ಆಗ ಅವನು ನಮಗೆ ಕಲ್ಪವೃಕ್ಷದಂತೆ, ಕಲ್ಪ ತರುವಿನಂತೆ ಕಾಣುತ್ತಾನೆ. ಭಾಗವತದಲ್ಲಿ ನರಸಿಂಹನು ಭಕ್ತ ಪ್ರಹ್ಲಾದನಿಗೆ ಪ್ರತ್ಯಕ್ಷವಾಗುತ್ತಾನೆ. ಭಗವಂತ ತನ್ನ ಭಕ್ತನ ಪ್ರೀತಿಗೆ ಮೆಚ್ಚಿ ಏನನ್ನಾದರೂ ವರವನ್ನು ಕೇಳು ಎಂದು ಪ್ರಹ್ಲಾದನಿಗೆ ಹೇಳುತ್ತಾನೆ. ಪ್ರಹ್ಲಾದನಾದರೋ, ನಿನ್ನನ್ನು ನೋಡಿದ ಮೇಲೆ ನನಗೇನು ಬೇಡ, ನಾನು ಕೃತಾರ್ಥನಾದೆ ಎಂದು ಬಿಡುತ್ತಾನೆ. ಆದರೂ ಕೂಡ ದೇವರು ನೀನು ಏನನ್ನಾದರೂ ನನ್ನಿಂದ ತೆಗೆದುಕೊಳ್ಳಲೇಬೇಕು ಎಂದು ಬಲಾತ್ಕರಿಸಿದಾಗ ಪ್ರಹ್ಲಾದ ಹೀಗೆ ಕೇಳಿಕೊಳ್ಳುತ್ತಾನೆ. ಅವಿವೇಕಿಗಳು ವಿಷಯ ವಸ್ತುಗಳನ್ನು ಎಷ್ಟು ಉತ್ಕಟವಾಗಿ ಪ್ರೀತಿಸುವರೋ ಅಷ್ಟೇ ಉತ್ಕಟವಾಗಿ ನಿನ್ನ ಪಾದ ಕಮಲಗಳನ್ನು ನಾನು ಪ್ರೀತಿಸುವಂತೆ ಅನುಗ್ರಹಿಸೂ ಎಂದು ಬೇಡುತ್ತಾನೆ. ಎಂತಹ ಮುಗ್ಧವಾದ, ನಿಷ್ಕಲ್ಮಶವಾದ, ನಿರ್ಮಲವಾದ ಒಂದು ಕೋರಿಕೆ. ಅಂತೆ ಕೃಷ್ಣ ನಮಗೆ ಕಲ್ಪವೃಕ್ಷ. ಇನ್ನು ಶ್ರೀಕೃಷ್ಣ ತನ್ನ ಒಂದು ಕೈಯಲ್ಲಿ ದನ ಕಾಯುವವರ ಕೈಯಲ್ಲಿರುವಂತೆ ಕೋಲನ್ನು ಹಿಡಿದುಕೊಂಡಿರುತ್ತಾನೆ ಎಂದು ಈ ಶ್ಲೋಕ ತಿಳಿಸುತ್ತಿದೆ. ಭವಜೀವಿಗಳೆಂಬ ದನಗಳನ್ನು ಕಾಯುತ್ತಿರುವವನು ಅವನೇ ಶ್ರೀಕೃಷ್ಣ. ಈ ಭವಜೀವಿಗಳು ಬೇರೆ ಕಡೆ ಹೋದಾಗ ದಾರಿಗೆ ತರುವುದೇ ಈ ಕೋಲಿನ ಭಯ. ಕೋಲಿನಿಂದ ಹೆದರಿಸುತ್ತಾನೆ. ಕೆಲವು ವೇಳೆ ನಮ್ಮನ್ನು ಹೊಡೆಯಲೂಬಹುದು. ಆದರೆ ಅದು ನಮಗೆ ಪೆಟ್ಟು ಕೊಟ್ಟು ನೋಯಿಸುವುದಕ್ಕಲ್ಲ. ನಮ್ಮಲ್ಲಿರುವ ನ್ಯೂನ್ಯತೆ ಬಡಪೆಟ್ಟಿಗೆ ನಮ್ಮನ್ನು ಬಿಟ್ಟು ಹೋಗದು. ಒಳ್ಳೆಯ ಮಾತು, ನಯ, ವಿನಯ ಎಲ್ಲವನ್ನೂ ಖರ್ಚು ಮಾಡಿ ಆದ ಮೇಲೆ ದಾರಿಗೆ ಬರದೇ ಇದ್ದರೆ ನಮಗೆ ಒಳ್ಳೆಯದನ್ನು ಮಾಡುವುದಕ್ಕೆ ಈ ಏಟನ್ನು ತಾಕಿಸುತ್ತಾನೆ. ಹೇಗೆ ಎಂದರೆ, ಕೆಲವು ವೇಳೆ ಭಂಡ ಕುದುರೆ ಗಾಡಿ ಮುಂದೆ ಹೋಗಬೇಕಾದರೆ ಗಾಡಿ ಹೊಡೆಯುವವನ ಚಾವಟಿ ಏಟಿನ ಬಿಸಿ ತಾಕಬೇಕು. ಅದಕ್ಕಾಗಿಯೇ ಶ್ರೀಕೃಷ್ಣ ಕೈಯಲ್ಲಿ ಕೋಲನ್ನು ಹಿಡಿದಿರುವನು. ಅವನ ಬೆರಳುಗಳಲ್ಲಿ ಜ್ಞಾನ ಮುದ್ರೆಯನ್ನು ನೋಡುತ್ತೇವೆ. ಜೀವನದಲ್ಲಿ ಪರಮ ಸತ್ಯವನ್ನು ತಿಳಿದವನು ಅವನು. ಅದನ್ನು ಹೇಳುವ ವಿಧಾನವನ್ನು ಬಲ್ಲವನು ಅವನು. ಗೀತೆಯಲ್ಲಿ ಬರುವ ಅತ್ಯಂತ ಗಹನವಾದ ಆಧ್ಯಾತ್ಮಿಕ ವಿಷಯಗಳನ್ನ ಎಷ್ಟು ಸುಲಭವಾಗಿ ಎಲ್ಲರ ಹೃದಯಕ್ಕೆ ತಾಕುವಂತೆ ಹೇಳುತ್ತಾನೆ ಶ್ರೀಕೃಷ್ಣ. ಬಲ್ಲವರಿಗೆಲ್ಲ ಅದನ್ನು ಹೇಳುವ ಕಲೆ ಗೊತ್ತಿರುವುದಿಲ್ಲ. ಶ್ರೀಕೃಷ್ಣ ಪರಮ ಸತ್ಯದ ನೆಲೆಯಲ್ಲಿ ನೆಲೆಸಿರುತ್ತಾನೆ. ಇತರರು ಪಡೆಯುವುದು ಹೇಗೆಂಬುದನ್ನು ತನ್ನದೇ ಆದ ರೀತಿಯಲ್ಲಿ ಇಲ್ಲಿ ತಿಳಿಸುತ್ತಿದ್ದಾನೆ. ಶ್ರೀಕೃಷ್ಣ ಇಲ್ಲಿ ಏನು ಮಾಡುತ್ತಿರುವನು? ಅನಾವಶ್ಯಕವಾದ ಭಾವನೆಗಳನ್ನೆಲ್ಲ ಬಿಟ್ಟು ಯಾವುದು ಸಾರವೋ, ಭವಜೀವಿಗಳ ಅಜ್ಞಾನದ ರೋಗವನ್ನು ಗುಣಮಾಡುವುದೋ ಅಂತಹ ಅಮೃತವನ್ನು ಆತ ಕರೆಯುತ್ತಿದ್ದಾನೆ. ಆ ಹಾಲನ್ನು ಅರಗಿಸಿಕೊಳ್ಳುವುದು ಜೀವನದಲ್ಲಿ ಬಹಳ ಸುಲಭ. ನಮ್ಮ ಪೋಷಣೆಗೆ ಅತ್ಯಂತ ಅವಶ್ಯಕವಾದ ವಸ್ತುಗಳೆಲ್ಲ ಹೇಗೆ ಹಾಲಿನಲ್ಲಿದೆಯೋ ಅದರಂತೆಯೇ ಜೀವಿಯ ಆತ್ಮವಿಕಾಸಕ್ಕೆ ಬೇಕಾದ ಪೋಷಕ ದ್ರವ್ಯಗಳೆಲ್ಲ ಇಲ್ಲಿವೆ. ನಾವೆಲ್ಲ ವಯಸ್ಸಿನಲ್ಲಿ ಬಹಳ ಹಿರಿಯರಾಗಿರಬಹುದು, ಹಲವು ಮಕ್ಕಳ ಮೊಮ್ಮಕ್ಕಳ ತಾಯಿ ತಂದೆಗಳಾಗಿರಬಹುದು, ಅಜ್ಜ ಅಜ್ಜಿಯಂದಿರಾಗಿರಬಹುದು. ಆದರೆ ಆಧ್ಯಾತ್ಮಿಕ ಜೀವನ ದೃಷ್ಟಿಯಲ್ಲಿ ನಾವೆಲ್ಲ ಈಗ ತಾನೇ ಕಣ್ತೆರೆದ ಎಳೆ ಹಸುಳೆಗಳು. ಇಂತಹ ಮಕ್ಕಳಿಗೆ ಕೊಡುವುದಕ್ಕಾಗಿಯೇ ಶ್ರೀಕೃಷ್ಣ ಹಾಲನ್ನು ಕರೆಯುತ್ತಿರುವನು. ಇಂತಹ ಮಹಾ ಮಹಿಮನಿಗೆ ಮಾಡುವ ನಮಸ್ಕಾರದಿಂದಲೇ ಈ ಗೀತೆಯ ಅಧ್ಯಯನ ಪ್ರಾರಂಭವಾಗ್ತಾ ಇದೆ. ಅಂಥ ಧ್ಯಾನ ಶ್ಲೋಕದ ಮೂರನೆಯ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ಒಂದಿರಲಿ ಎರಡಿರಲಿ ದರ್ಶನದ ಸೂತ್ರ ಅದು, ಒಂದಿರಲಿ ಎರಡಿರಲಿ ದರ್ಶನದ ಸೂತ್ರ ಅದು, ಚರಮಗುರಿ ಒಂದೇ ಈ ಕಾಣ್ಕೆ ಸೊಬಗಿನಲಿ, ಬಿಳಿಗಿರಿಯ ತಲುಪಲಿಕೆ ದಾರಿ ನೂರಿರಬಹುದು, ಬಿಳಿಗಿರಿಯ ತಲುಪಲಿಕೆ ದಾರಿ ನೂರಿರಬಹುದು, ಗೋಪಿ ವಲ್ಲಭನೊಬ್ಬ ಮುದ್ದುರಾಮ, ಗೋಪಿ ವಲ್ಲಭನೊಬ್ಬ ಮುದ್ದುರಾಮ. ತತ್ವಗಳು, ದರ್ಶನಗಳು, ಸೂತ್ರಗಳು, ಸಿದ್ಧಾಂತಗಳು ಎಷ್ಟು ಸಂಖ್ಯೆಯಲ್ಲಾದರೂ ಇರಬಹುದು. ಆದರೆ ಆ ಎಲ್ಲ ದರ್ಶನಗಳ, ತತ್ವಗಳ, ಸಿದ್ಧಾಂತಗಳ ಚರಮ ಗುರಿ ಒಂದೇ ಈ ಪ್ರಪಂಚದ ಸೊಬಗಿನಲ್ಲಿ. ಅಂತಹ ಗುರಿಯನ್ನ ತಲುಪಲಿಕ್ಕೆ ದಾರಿ ನೂರಿರಬಹುದು. ಆದರೆ ಆ ಗುರಿಯನ್ನ ಸಾಗಿಸಲಿಕ್ಕೆ ನಮಗೆ ಬೇಕಾಗಿರುವಂಥ ಆ ಗುರಿ ಅವನೇ ಶ್ರೀಕೃಷ್ಣ, ಆತನೇ ಗೋಪಿ. ಗೋಪಿ ವಲ್ಲಭನೊಬ್ಬ ಮುದ್ದುರಾಮ ಎನ್ನುವಂಥ ಈ ಶ್ಲೋಕದೊಂದಿಗೆ ಆ ಕೃಷ್ಣನ ನುಡಿಗಳು ಗೀತೆಯ ಮೂಲಕ ನಮ್ಮವರೆಗೂ ಏನು ತಲುಪುತ್ತಿದೆ ಅದು ನಮ್ಮ ಜೀವನಕ್ಕೆ, ಅನುಷ್ಠಾನಕ್ಕೆ ಮತ್ತು ಅನುಸಂಧಾನಕ್ಕೆ ನಾವೆಲ್ಲರೂ ಕೂಡ ಮನಸ್ಸನ್ನ ಏಕಾಗ್ರತೆಗೊಳಿಸೋಣ ಎಂಬ ಮಾತಿನೊಂದಿಗೆ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.
ಬಂಧುಗಳೇ, ಈ ದಿನ ನಾವು ಧ್ಯಾನ ಶ್ಲೋಕದ ಎರಡನೆಯ ಶ್ಲೋಕದ ವಿವರಣೆಯನ್ನ ಕೇಳಿದ್ದೇವೆ. ವ್ಯಾಸರು ಮಹಾಭಾರತವನ್ನು ನೀಡಿದಂಥ ವ್ಯಾಸರ ಬುದ್ಧಿ ಎಷ್ಟು ಸೂಕ್ಷ್ಮವೋ ಅಷ್ಟೇ ಅವರ ಭಾವ ಆಳವಾಗಿರುವಂಥದ್ದು. ಈ ಒಂದು ಜಗತ್ತಿಗೆ ಮಹಾಭಾರತವೆಂಬ ಜ್ಯೋತಿಯನ್ನ ಭಗವದ್ಗೀತೆಯ ಮೂಲಕ ಒಂದು ತತ್ವಶಾಸ್ತ್ರವನ್ನ ನಮಗೆ ನೀಡಿದ್ದಾರೆ. ಅಂತ ಮಹಾಮಹಿಮರಿಗೆ ನಮಿಸಿ ನಾವು ಜೀವನದ ಸಾರ್ಥಕತೆಯನ್ನ ಪಡೆಯೋಣ ಎಂಬುವಂಥದ್ದೇ ಇಂದಿನ ಶ್ಲೋಕದ ಒಂದು ಮಾಹಿತಿ. ನಾಳಿನ ಸಂಚಿಕೆಯಲ್ಲಿ ಮೂರನೆಯ ಶ್ಲೋಕದ ಬಗ್ಗೆ ನಾವೆಲ್ಲ ತಿಳಿಯೋಣ. ನಮಸ್ಕಾರ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.